ಒಂದು ದೊಡ್ಡ ಚಾನಲ್ ಟಿ ವಿ ನೈನ್ದಲ್ಲಿ ಇವತ್ತು ಒಂದು ಪ್ರಚಾರ ಆಗಿದೆ ಅದಕ್ಕೆ ನಾನು ಇದ್ದೀನಿ ಎರಡು ಸಾವಿರ ಐವತ್ತಕ್ಕೆ ಇಸ್ಲಾಂ ರಾಷ್ಟ್ರ ಆಗುವಂಥ ಪರಿಸ್ಥಿತಿ ಭಾರತಕ್ಕೆ ಬಂದದ ಅಂದ್ರೆ ನಾವು ಹಿಂದೂ ಅನ್ಕೋಲಿಕ್ಕೆ ನಾಚಿಕೆ ಪಡ್ತಿದ್ರೆ ನೀವು ಬಿ ಜೆ ಪಿಯಲ್ಲಿ ಮುಂದುವರಿಬೇಡ್ರಿ ಹೋಗಿ ಅದೇ ಅವ್ರ ಬೆನ್ನ ಬೆನ್ನೀ ಅಥವಾ ಶಾಮನೂರು ಮನೆಯಾಗೆ ಯಡಿಯೂರಪ್ಪನ ಮನೆ ಮನೆಯಾಗೆ ಕೂತ್ಬಿಡ್ರಿ ನೀವೆಲ್ಲ ಲಿಂಗಾಯತರು ಬೀರ್ಸೆ ಅವರು ನೀವು ಇಲೆಕ್ಷನ್ ಬಂದಾಗ ಹಿಂದೂಗಳ ರಕ್ಷಣೆ ಮಾಡ್ತೀನಿ ರೀ ಮ್ಯಾಗ ಎಲ್ಲಾನು ನಾ ತೊಗೊಂಡು ಹೋಗ್ತೀನಿ ಅಂತೀವಿ ಮತ್ತು ಹಿಂದೂಗಳು ನಿಮ್ಗೆ ಯಡಿಯೂರಪ್ಪಗೆ ಯಾಕೆ ಆಗ್ಬೋದು ಯಡಿಯೂರಪ್ಪ ಕುಟುಂಬ ಮಾ ಭ್ರಷ್ಟ ಕುಟುಂಬ ಅಂತೇಳಿ ಈಗಾಗಲೇ ಇದ್ದಾಗಿನೂ ಅವ್ನ ರಾಜ್ಯಾಧ್ಯಕ್ಷ ಮಾಡಿರಿ ನಿನ್ನೆ ಹೇಳ್ತಾನೆ ವಿಜೇಂದ್ರ ನಾವು ಸ್ವಾಮಿಗಳಿಗೆ ಬಿಟ್ಟಿರೋದು ಸ್ವಾಮಿಗಳಿಗೆ ಬಿಟ್ಟು ಅಲ್ಲ ನಮ್ಮ ಪಕ್ಷದ ಮೂಲ ಸಿದ್ಧಾಂತ ಏನು ಹಿಂದುತ್ವ ಹಿಂದುತ್ವ ಇರಂಗಿದ್ರೆ ಬಿ ಜೆ ಪಿಗಿರಿ ಇವತ್ತು ಯಡಿಯೂರಪ್ಪ ಆಗಲಿ ಜಗದೀಶ್ ಶೆಟ್ಟರ್ ಆಗಲಿ ಬೊಮ್ಮಾಯಿ ಆಗಲಿ ಇಲ್ಲ ನಾವು ಹಿಂದೂ ಅಲ್ಲ ನಾವು ವೀರ್ ಸೇವರು ಅದರ ಪ್ರತ್ಯೇಕ ಧರ್ಮ ಅಂದ್ರೆ ನೀವೇ ಹೋಗ್ರೆ ಕಾಂಗ್ರೆಸ್ ಇದ್ದಾಗ ಹೆಂಗಾದರೂ ನಿಮ್ಮ ಬಗ್ಗೆ ಬಿಡಿಲಕ್ಕ ಥರ ಹೋಗ್ರೆ ಅಲ್ಲಿ ಇವತ್ತ ಕರ್ನಾಟಕದಲ್ಲಿ ಇವ್ರು ಯಾರು ಮಾತು ಕೇಳೋ ಪರಿಸ್ಥಿತಿಗಳು ಜನ ಇಲ್ಲ ಒಂದು ವೇಳೆಗೆ ಮಂಡ್ಯದಾಗ ನಾವು ಮೊನ್ನೆ ಹೋದಾಗ ಮಂಡ್ಯ ಮದ್ದೂರು ಅಲ್ಲಿ ಜನ ಮೊದಲು ಬರೇ ನಾವು ಒಕ್ಕಲಿಗರು ನಮ್ಮ ಲೀಡ್ರ್ ಕುಮಾರಸ್ವಾಮಿ ನಮ್ಮ ಲೀಡ್ರ್ ಅಂಬರೀಷ್ ನಮ್ಮ ಲೀಡ್ರ್ ಡಿ ಕೆ ಶಿವಕುಮಾರು ಹತ್ತಿದ್ರು ಈಗ ಅದು ಹೋಗಿಬಿಟ್ಟದೆ ಮಂಡ್ಯದಲ್ಲಿ ಸಹ ಹಿಂದೂ ಕಾರ್ಯಕರ್ತರು ತಯಾರಾಗ್ಯಾರ ಹಿಂದೂ ಧರ್ಮ ಸನಾತನ ಧರ್ಮ ಉಳಿದ್ರೂ ನಾವು ಭಾರತದಲ್ಲಿ ಒಕ್ಕಲಿಗರು ಉಳಿತೀವಿ ಲಿಂಗಾಯತರು ಉಳಿತೀವಿ ದಲಿತರು ಉಳಿತೀವಿ ವರ್ಗ ಉಳಿತೀವಿ ಸಿದ್ದರಾಮಯ್ಯಂಥ ಒಬ್ಬ ವ್ಯಕ್ತಿ ಕೇವಲ ಮುಸಲ್ಮಾನರ ಅಭಿವೃದ್ಧಿ ಬಿಟ್ಟರೆ ಅವರ ಬಜೆಟ್ನಲ್ಲಿ ಏನೂ ಇಲ್ಲ ನೂರು ಉರ್ದು ಸಾಲಿ ಕಟ್ತೀನ ತಾನೆ ನೂರೈವತ್ತು ಕೋಟಿ ರೂಪಾಯಿ ಏನು ಇದಕ್ಕೆ ರೊಕ್ಕ ಕಂಪೌಂಡ್ ಕಟ್ಟಲಿಕ್ಕೆ ರೊಕ್ಕ ಕೊಡ್ತೀನ ತಾನೆ ಎಷ್ಟೋ ಮೌಲಾನಾ ಕಲಾಂ ಆಜಾದ್ ಸಾಲಿ ಮಾಡ್ತೀನ ತಾನೆ ಮುಸ್ಲಿಮ್ ಹುಡುಗರಿಗೆ ವಿದೇಶಕ್ಕೆ ಹೋಗ್ಲಿಕ್ಕೆ ಮೂವತ್ತು ಲಕ್ಷ ರೂಪಾಯಿ ಏನು ವಿದ್ಯಾಭ್ಯಾಸಕ್ಕೆ ಇದನ್ನು ಕೊಡ್ತೀನ ತಾನೆ ಮುಸ್ಲಿಮ್ ಹೆಣ್ಮಕ್ಕಳಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತೀನ ತಾನೆ ನಾಚಿಕೆ ಆಗ್ಬೇಕಲ್ಲ ಇಂಥ ಒಬ್ಬ ವ್ಯಕ್ತಿ ಇರುವಂಥ ಕಾಲದಲ್ಲಿ ಒಂದರೆ ಹಾಲಮತ್ತ ಸಮುದಾಯದವ್ರಿಗೆ ಏನಾದರೂ ನಾನು ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಕುರಿಗಾರಿಗೆ ನೂರು ಕುರಿ ಇದ್ದಾನೆ ಹತ್ತು ಲಕ್ಷ ಕೊಡ್ತೇನೆ ಸಾವಿರ ಕುರಿ ಇದ್ದಾನೆ ಐವತ್ತು ಲಕ್ಷ ಯಾವ್ದಾರು ಸ್ಕೀಮ್ ನೀವು ತೆಗೆದ್ರೆ ಯಾವ ಮತದಿಂದ ಬಂದಿರಿ ಆ ಮತಕ್ಕೇ ಅಪಮಾನ ಮಾಡ್ಲಾಕತ್ತೀರಿ ನಾನು ಒಂದಿನ ಜನ ಇದ್ರೆ ಇಸ್ಲಾಂ ಹಾಕ್ತೀನಿ ಹೀಗೆ ಆಗ್ರಿ ನೀವು ಮಾಡ್ತಿರುವಂಥ ಬರೇ ಮುಸ್ಲಿಮರ ತುಷ್ಟೀಕರಣ ಅಂಥದ್ರಾಗ ಬಿ ಜೆ ಪಿ ಕರ್ನಾಟಕದಲ್ಲಿರುವ ಲೀಡ್ರ್ಗಳು ವೀರಸೈವ್ ಮಹಾಸಭಾದಾಗ ಇವತ್ತೇನು ಹೋಗ್ತಾರಲ್ಲ ಅವ್ರು ಹಿಂದೂ ಅಥ್ವ ಬರ್ಸುವಂಥ ಇದ್ರೆ ಹೋಗಿ ಯಾಕಂದರೆ ಬಿ ಜೆ ಪಿಗಾರ ರಾಜೀನಾಮೆ ಕೊಡಿರಿ ಅಥವಾ ನೀವು ಶ್ಯಾಮನೂರು ಶಿವಶಂಕರಪ್ಪ ಯಡಿಯೂರಪ್ಪ ಮತ್ತು ಯಾರು ಕಣ್ರೆ ಬಿ ಎಸ್ ವಾಯ್ ಅಂತ ಹೇಳಿನಲ್ಲ ಬಿ ಅಂದರೆ ಭೀಮಣ್ಣ ಕಣ್ರೆ ಎಸ್ ಅಂದ್ರೆ ಶ್ಯಾಮನೂರು ಶಿವಶಂಕರಪ್ಪ ವಾಯ್ ಅಂದ್ರೆ ಯಡಿಯೂರಪ್ಪ ಈ ಮೂರು ಕಂಪ್ನಿಗಳ ವೀರಸೈವ ಮಹಾಸಭಾ ಬಂದಾಗಬೇಕು ನಮ್ಮ ಶಂಕರ ಬಿದಿರವ್ರ ಬಾಬಾ ಒಂದು ಒಳ್ಳೆಯ ಕೆಲಸ ಮಾಡಬೇಕಂತಾರೆ ಏನಂದ್ರೆ ಶಂಕರಬಿದ್ರವರು ಈ ವೀರಸೈವ ಲಿಂಗಾಯತರು ಒಂದು ಮಾಡಬೇಕು ನಾವು ಸನಾತನ ಹಿಂದೂ ಧರ್ಮದ ಒಂದು ಭಾಗ ಅಂತೇಳಿ ಶಂಕರಬಿದ್ರವರು ಕರ್ನಾಟಕದ ವೀರಶೈವ ಮಹಾಸಭಾದ್ರೆ ಹೇಳಿದ್ರು ಕೆಲವೊಂದು ಉಪಾಧ್ಯಾಯಿಗಳು ಬಸವಣ್ಣನ ವಿಚಾರ ತಿಳ್ಕೊಂಡು ಲಿಂಗಾಯತರು ವೀರಸಲ್ಲಿ ಬೆಂಕಿ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ ಅದಕ್ಕೆ ನಾನು ಯಾವುದೇ ಪಂಚಮಸಾಲಿಗಳು ಇವತ್ತಿನ ವೀರಶೈವ ಮಹಾಸಭಾದ ಸಭೆಗೆ ಹೋಗಬಾರ್ದು ಒಂದು ವೇಳೆ ಪಂಚಪೀಠದವ್ರಿಗೆ ವಿರಕ್ತ ಮಠದವ್ರಿಗೆ ಸಮಾಜ ಕುಡಿಸೋದಿತ್ತಂದ್ರೆ ಈ ವೀರಸವಿ ಮಹಾಸಭದಲ್ಲಿ ಮೂರೂ ಕುಟುಂಬವನ್ನು ಬಿಟ್ಟು ನೀವು ಹೊರಗೆ ಬರ್ರಿ ನಿಮ್ಗೆ ಅವ್ರು ಭಾಳ ಅದಾರ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವ್ರು ದೊಡ್ಡ ಪಾದ ಪೂಜೆ ಮಾಡಿ ದೊಡ್ಡ ಮೊತ್ತದ ಕಾಣಿಕೆ ಕೊಡ್ತಾರ ಇವ್ರು ಬೆನ್ನೆ ನಿಮ್ಮ ಬೆನ್ನ ಬೆನ್ನೆ ಹತ್ತೋದಿಲ್ಲ ನೀವು ತಿಳ್ಕೊಂಡಿರ್ಬೇಕು ಯಾವ ಲಿಂಗಾಯತ್ರು ಬೆನ್ನ ಹತ್ತೋದಿಲ್ಲ ನೀವು ಯಾವಾಗ ಬಡವ್ರ ಮನೆಗೆ ಹೋಗ್ತೀರಿ ಯಾವಾಗ ದಲಿತರು ಎಷ್ಟು ಮಂದಿ ನಾವು ಬಸವಣ್ಣನ ವಿಚಾರ ಹೇಳೋರು ಅದಾರ ಲಿಂಗಾಯತರು ದ ಸ್ವಾಮಿಗಳು ಅಂತರ್ಜಾತಿ ವಿವಾಹ ಎಟ್ ಮಾಡಿರಿ ನಂಗೆ ದಲಿತರಿಗೆ ಲಿಂಗಾಯತರಿಗೆ ಎಲ್ಲರೂ ಜಾತಿ ವಿವಾಹ ಮಾಡಿದ್ದಾರೆ ಸಮಾನತೆ ತರಲಾಕ ದಲಿತರು ಒಣಗೋಗಿರ ಏನೂ ಇಲ್ಲ ಹೋಗೋದು ಚೊಲೋ ಚಲೋ ಶ್ರೀಮಂತರ ಮನೆಗೆ ಅಲ್ಲೇ ಪಾತ್ ಪೂಜೆ ಮಾಡ್ಕೋದು ಅಲ್ಲೇ ಹಾಕೋದು ತಥಾಸ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ತಥಾಸ್ತು ಯಡಿಯೂರಪ್ಪನ ಮಗ ವೀರೇ ವಿಜಯೇಂದ್ರ ತಥಾಸ್ತು ಈಶ್ವರ ಖಂಡ್ರೆ ಉನ್ನತಿಯಾಗಿ ಅವನ ಉಪಮುಖ್ಯಮಂತ್ರಿ ಆಗಲಿ ತಥಾಸ್ತು ಈ ಕಂಪನಿ ಮಾಡಿದ್ರೆ ನಿಮ್ಗೆ ಯಾರು ಹಳ್ಳಿನ ಆಗ್ತಾವೆ ಯಾಕೆ ಪಂಚಮಸಾಲಿಗಳು ಯಾರು ಹೋಗ್ಬಿಡೋದು